Hi all, welcome back to Nisarga YouTube channel. ಈ ವ್ಲಾಗಲ್ಲಿ ಸಿಂಪಲ್ಲಾಗಿ ಹೇರ್ಗೆ ಹೇಗೆ ಆಯಿಲ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಇದಕ್ಕೆ ಏನೇನು ಬೇಕು, ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಫ್ಲ್ಯಾಕ್ಸ್ ಸೀಡು ಮತ್ತು ಕಪ್ಪು ಜೀರಿಗೆ ಅಂತ ಸಿಗುತ್ತೆ ಗಂಗೆ ಅಂಗಡೀಲಿ, ಮತ್ತು ರೋಸಿನ ಪೆಟಲ್ಸು, ಆಮೇಲೆ ಈರುಳ್ಳಿ, ಆಮೇಲೆ 2 ನಲ್ಲಿಕಾಯಿ, ಆಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ದಾಸವಾಳದ ಎಲೆ, ಅದನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪಾತ್ರೆ ತೊಗೋಬೇಕು. ಆ ಪಾತ್ರೆಗೆ 1 ಲೀಟರಷ್ಟು ಕೊಬ್ಬರಿ ಎಣ್ಣೆ, ನೀವು ಯಾವ್ದಾರ ತೊಗೋಬೋದು, ಯಾವ ಬ್ರ್ಯಾಂಡಾರ ತೊಗೋಬೋದು. ನನ್ನ ಹತ್ರ ಸದ್ಯಕ್ಕೆ ಒಂದು ಬಾಟಲಷ್ಟು ಎಣ್ಣೆ ಇತ್ತು, ಅದನ್ನು ಹಾಕ್ಕೊಂಡೆ. ತಿರ್ಗಾ ಅದು ಸ್ವಲ್ಪ ಕುದಿ ಬರ್ತಾ ಇದ್ದಂಗೆ 1 ಕಪ್ಪಷ್ಟು ಕರಿಬೇವನ್ನ ಹಾಕೋತೀನಿ. ಕರಿಬೇವು ಹಾಕೊಂಡ್ಮೇಲೆ ನೆಕ್ಸ್ಟು 1 ಕಪ್ ಕಪ್ಪು ಜೀರಿಗೆ, ಬ್ಲ್ಯಾಕ್ ಸೀಡ್ಸ್ ಅಂತಲೂ ಹೇಳ್ತಾರೆ ಇಂಗ್ಲೀಷಲ್ಲಿ. ತಿರ್ಗಾ ಆಮೇಲೆ 1 ಕಪ್ ಫ್ಲ್ಯಾಕ್ಸ್ ಸೀಡು, ಅಗಸೆ ಬೀಜ, ಆಮೇಲೆ ಈರುಳ್ಳಿ. ನಾನೊಂದು ಫುಲ್ ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಲ್ಲಿಕಾಯಿ 2 ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ತಿರ್ಗಾ ಆಮೇಲೆ ರೋಸ್ ಪೆಟಲ್ಸ್ ಇದೆಯಲ್ಲ, ಅದನ್ನು ಹಾಕ್ಕೋಬೇಕು. ಅದು ಹಾಕಾದ್ಮೇಲೆ ಸ್ವಲ್ಪ ಕುದಿಯೋಕೆ ಬಿಟ್ಬಿಡಬೇಕು ಇವನ್ನೆಲ್ಲ ಹಾಕಿ. ಆಮೇಲೆ ಸ್ವಲ್ಪ ಕುದಿ ಬರ್ತಾ ಇದ್ದಂಗೆ ದಾಸವಾಳದ ಎಲೆಗಳು ಹಾಕಬೇಕು. ಎಲೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಹೇಗೆ ಕುದಿಸ್ಬೇಕು ಅಂದರೆ ಕಲರ್ ಸ್ವಲ್ಪ ತಿರುಗಬೇಕು ಕರಿಬೇವ್ದು. ಎಲ್ಲ ಐಟಮ್ನು ಒಟ್ಟಿಗೆ ಹಾಕ್ಬಿಡ್ಬೇಕು ಎಣ್ಣೆಗೆ. ಅದು ಎಣ್ಣೆ ಚೆನ್ನಾಗಿ ಕುದಿ ಬಂದಮೇಲೆ ಆಫ್ ಮಾಡಿ ತಿರ್ಗಾ ಆಮೇಲೆ ಬಾಟ್ಲಿಗೆ ಹಾಕ್ಕೋಬೇಕು. ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ಹಾಕ್ಕೋಬೇಕು, ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಆಲ್ಮೋಸ್ಟ್ 6 ಮಂತ್ಸ್ ಇಲ್ಲ 1 ಇಯರ್ವರೆಗೂ ಯೂಸ್ ಮಾಡ್ಬೋದು. ಇದು ಹಾಕೋದ್ರಿಂದ ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಕಪ್ಪಾಗಿರುತ್ತೆ, ಜಾಸ್ತಿ ಬೇಗ ಡ್ರೈ ಅನಿಸಲ್ಲ. ಇದು ಹಾಕೋದ್ರಿಂದ ಚೆನ್ನಾಗಿ ಕೂದಲು ದಪ್ಪವಾಗಿ ಉದ್ದವಾಗಿ ಬೆಳೆಯುತ್ತೆ. ವೀಕಲ್ಲಿ ಟೂ ಟೈಮ್ಸ್ ಹಾಕಬೇಕು. ನಿಮ್ಮ ಕೂದಲು ಅಷ್ಟು ಡ್ರೈ ಅನಿಸಲ್ಲ. ಇದು ನಾನು ಹಾಕೋದ್ರಿಂದ ನಾನು ನಿಮಗೆ ಯೂಸ್ ಆಗುತ್ತೆ ಅಂತ ಈ ವ್ಲಾಗ್ ಮಾಡಿದ್ದೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿದ್ರೆ ಹೇಗೆ ಮಾಡೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಈ ಆಯಿಲ್ನ ಹೇಗೆ ಮಾಡೋದು ಅಂತ.
ನಿನ ತುಂಟ ಕಣ್ಣಲ್ಲಿದೆ ಮಡಚಿಟ್ಟ ಆಕಾಶವು, ಬಿಳಿ ಹೂವಿನ ಮೌನವು ನನ್ನೆದೆಯಲ್ಲಿ ನಾ ಏನೆನ್ನಲೇ ತುಂಬ ಮುತ್ತು.
ಬಂದಿದೆ, ಒಮ್ಮೆ ದೃಷ್ಟಿ ತೆಗೆಯಲೇ ನನಗೆ ಬುದ್ಧಿ ಎಲ್ಲಿದೆ, ಒಮ್ಮೆ ಕಚ್ಚಿ ನೋಡಲೇ ನಿನ್ನ ತೋಳು
ವ್ಲಾಗ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ.